ನಾನೊಬ್ಬ ಪತ್ರಕರ್ತನಾಗಿ ಹೇಳೋದೇನೆಂದರೆ, ನಮ್ಮ ನಾಯಕರಿಗೆ, ಜನನಾಯಕರಿಗೆ, ನೀನು ವಿರೋಧ ಪಕ್ಷದವನ ಅಂತ ಕೇಳಿದ್ರು siddaramayy. ಹೌದು, ಪತ್ರಕರ್ತ ಒಬ್ಬ ವಿರೋಧ ಪಕ್ಷದವನು. ಪತ್ರಕರ್ತ ಒಂದು ಪಕ್ಷದ ಅಥವಾ ಆಡಳಿತ ಪಕ್ಷದ ವಿರೋಧ ಪಕ್ಷವಾಗಿ ಕೆಲಸವನ್ನು ಮಾಡ್ತಾನೆ. ಆವಾಗ ತಾನೇ ಅಲ್ವಾ ನಮ್ಮ ಆಡಳಿತ ಸುಭದ್ರತೆಯಿಂದ ನಡೆದುಕೊಂಡು ಹೋಗೋಕ್ಕೆ ಸಾಧ್ಯ. ಪತ್ರಕರ್ತ ವಿರೋಧ ಪಕ್ಷ ಆಗದೇನೆ ಜೈ ಅಂತ ಹೋದರೆ, ಬಹುಪರಾಗ್ ಅಂತ ಹೋದರೆ ಇವರು ಸರಿಯಾಗಿ ಕೆಲಸವನ್ನು ಮಾಡ್ತಾರ. ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು Bangalore ಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣ ಏನಿದೆ ಅಲ್ಲಿ ಘನಘೋರ ದುರಂತವೊಂದು ನಡೆದುಬಿಟ್ಟಿದೆ. ಈ ಘನಘೋರ ದುರಂತ ಏನಿದೆಯಲ್ಲ, ಇದಕ್ಕೆ ನೇರವಾಗಿ ಇಬ್ಬರು ಮಹಾಶಯರು ಕಾರಣವಾ ಅನ್ನುವಂತಹ ಮಾತುಗಳು ಈಗ ವ್ಯಕ್ತವಾಗ್ತಾ ಇವೆ. ಯಾರ ಇಬ್ಬರು ಮಹಾಶಯರು ಅಂತಕ್ಕಂತಹದ್ದನ್ನು ನಾನೇನು ಹೇಳಬೇಕಾಗಿಲ್ಲ, ನೀವೇ ತಿಳ್ಕೊಂಡು ಬಿಡಿ. ಆದರೆ ಅವ್ರ ಕಾರಣನೋ ಇನ್ನೊಬ್ಬರ ಕಾರಣನೋ ಮಗದೊಬ್ಬರನೋ ಕಾರಣನೋ ಗೊತ್ತಿಲ್ಲ. ಆದರೆ ಈ ರೀತಿ ಒಂದು ಅವ್ಯವಸ್ಥೆಯ ಒಂದು ಆಹಾರವನ್ನು ಮಾಡಿಟ್ಟಿದ್ರಲ್ಲ, ಇವ್ರಿಗೇನು ಹೇಳಬೇಕು ಹೇಳಿ? ಒಂದು ಸರಿಯಾದಂತಹ ವ್ಯವಸ್ಥೆ ಆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇರಲಿಲ್ಲ. ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಅಲ್ಲಿ ಇಲ್ಲವೇ ಇಲ್ಲ. ಸಾವಿರಾರು ಜನ ಅಲ್ಲಿ ಸೇರಿ ಇವತ್ತು ಅಮಾಯಕರ ಜೀವ ಹೋಗುವಂತಹ ಕೆಲಸಕ್ಕೆ ಕಾರಣ ಆಗಿದ್ದಾರೆ. ಈ ರಾಜಕೀಯ ವ್ಯವಸ್ಥೆ ಹೇಗಿದೆಯೋ ನನಗೆ ಗೊತ್ತಿಲ್ಲ. ಯಾಕಂತಂದರೆ ಇವರು ಕ್ಷಣ ಕ್ಷಣಕ್ಕೂ ತೆಗೆದುಕೊಳ್ತಕ್ಕಂತಹ ನಿರ್ಧಾರ ಏನಿದೆಯಲ್ಲ, ಇವತ್ತು ನಿನ್ನೆ ತಾನೇ ಮ್ಯಾಚು ವಿನ್ ಆಗಿದೆ R C B. ಇವತ್ತು ದಿಢೀರಂತ ಇಂಥದ್ದೊಂದು ಸೆಲೆಬ್ರೇಷನನ್ನು ಅರೇಂಜ್ ಮಾಡಿದ್ದಾರೆ. ಸೊ ಒಬ್ಬರ ಮೇಲೆ ಒಬ್ಬರು ಹಾಕೋದು. ಈಗ siddaramayy ಆ ಒಂದು ಪ್ರೆಸ್ ಮೀಟನ್ನು ಕರೆದಿದ್ರು, ಅವರ ಮಾತುಗಳನ್ನು ನಾನು ಕೇಳಿದೆ. ಸೊ ಪತ್ರಕರ್ತರೆಲ್ಲ ಒಂದು ಪ್ರಶ್ನೆಯನ್ನು ಮಾಡ್ತಾರೆ siddaramayy, ಸರ್ ನೇರವಾಗಿ ಇದಕ್ಕೆ ನಿಮ್ಮ ಸರ್ಕಾರ ಹೊಣೆಯಾಗತ್ತೆ ಅಂತ ಹೇಳಿ ಪತ್ರಕರ್ತರು ನೇರವಾಗಿ ಹೇಳ್ತಾರೆ. ಆಗ siddaramayy ಗಡಿಬಿಡಿಗೊಳ್ತಾರೆ, ಪತ್ರಕರ್ತರನ್ನ ಬೇಯೋಕೆ ಹೋಗ್ತಾರೆ. ಈ ನೇರವಾಗಿ ಪ್ರಶ್ನೆಯನ್ನು ಕೇಳಿದರೆ ನೀನು ವಿರೋಧ ಪಕ್ಷದವನಾ ಅಂತ ಹೇಳಿ siddaramayy ಪತ್ರಕರ್ತರನ್ನ ಕೇಳ್ತಾರೆ. ಯಾಕೆ ಈ ಥರ siddaramayy ಅಂದರೆ ತಮ್ಮ ಒಂದಿಷ್ಟು ಅಂದರೆ ತಮ್ಮ ನೇರಕ್ಕೆ ಏನಾದರೂ ಮಾತನಾಡಿದರೆ ನೀನು ವಿರೋಧ ಪಕ್ಷದವನ ಅಂತ ಹೇಳಿ ಕೇಳ್ತಾರೆ.
ಪ್ರಭುಗಳೇ, ವೀಕ್ಷಕ ಪ್ರಭುಗಳೇ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಈಗ siddaramayy ಪರವಾಗಿ ಮಾತನಾಡಿದರೆ ಒಳ್ಳೆಯ ಪತ್ರಕರ್ತ, ಬೆಸ್ಟ್ ಪತ್ರಕರ್ತ ಅಂತ ಹೇಳಿ ಕರೀತಾರೆ ಅನ್ನೋ ಗೊತ್ತಿಲ್ಲ. ಈ siddaramayy ವಿರೋಧವಾಗಿ ಒಂದಿಷ್ಟು ಮಾತುಗಳನ್ನು, ಒಂದು ವಿರೋಧ ಅಂದರೆ ಸತ್ಯ, ಪತ್ರಕರ್ತರು ಸತ್ಯವನ್ನು ಮಾತನಾಡಿದರೆ ಯಾಕೆ ಇವರಿಗೆ ಇಷ್ಟೆಲ್ಲ ಕೋಪ ಅಂತಕ್ಕಂಥದ್ದು. ಈಗ ಅದೇ ಒಂದು ಪತ್ರಿಕಾಗೋಷ್ಠಿನ ನಾನು ನೋಡ್ತಾ ಇದ್ದೆ. ಸೊ ಎಲ್ಲ ಚಾನೆಲ್ಗಳು ನೇರವಾಗಿ ಆ ಒಂದು ಸನ್ನಿವೇಶವನ್ನು ಬಿತ್ತರ ಮಾಡ್ತಾ ಇವೆ. ಜಿ ಪರಮೇಶ್ವರ್ ಅವರಿದ್ದಾರೆ, d k shivukumar ಅವರಿದ್ದಾರೆ, siddaramayy. ಈ ಘಟನೆಯ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತಾ ಇದ್ದಾರೆ. ಪತ್ರಕರ್ತರು ಒಂದಿಷ್ಟು ಪ್ರಶ್ನೆಯನ್ನು ಕೇಳಿದರು, ನೋಡ್ರಿ ಇದಕ್ಕೆ ನಿಮ್ಮ ಸರ್ಕಾರ ಹೊಣೆ ಆಗತ್ತೆ, ನೀವು ಹೊಣೆಯನ್ನು ಹೊತ್ಕೋತೀರಾ ಅಂತೇಳಿ. ಆಗ siddaramayy ಹೇಳ್ತಾರೆ, ಇಲ್ಲ, ಇದು ಕ್ರಿಕೆಟ್ ಅಸೋಸಿಯೇಷನ್ ಏನಿದೆಯಲ್ಲ ಅದು ಆಯೋಜನೆ ಮಾಡಿತ್ತು ಈ ಕಾರ್ಯಕ್ರಮನ, ನಾವು ಆಯೋಜನೆ ಮಾಡಿಲ್ಲ, ಅವ್ರು ಪರ್ಮಿಷನ್ ಕೇಳಿದ್ರು ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಹತ್ತು ಹನ್ನೆರಡು ಜನ ಅಮಾಯಕರು ತೀರ್ಕೊಂಡ್ರಿ, ಐವತ್ತಕ್ಕೂ ಹೆಚ್ಚು ಜನ ಗಾಯಾಳುಗಳಾಗಿದ್ದಾರೆ. ಇಲ್ಲಿ ರಾಜಕೀಯವನ್ನ ಬಿಟ್ಟು ಬಿಡೋಣ, ಆ ಪಕ್ಷ ಈ ಪಕ್ಷ ಅವೆಲ್ಲ ಬಿಟ್ಟು ಬಿಡೋಣ. ಈ ಒಂದು ಪ್ರೋಗ್ರಾಮ್ ಏನು ಅರೇಂಜ್ ಮಾಡಿದ್ರಲ್ಲ, ಈ ಒಂದು ಪ್ರೋಗ್ರಾಮನ್ನು ಈ ಏರ್ಪೋರ್ಟಿಂದ ವಿಧಾನಸೌಧವರೆಗೂ ಇವರನ್ನು ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬರ್ಬೇಕಿತ್ತು ಅಂತ ಹೇಳಿ ಒಂದಿಷ್ಟು ಆಯೋಜನೆ ಆಗಿತ್ತಂತೆ. ಆದರೆ ತದನಂತರ ಬೇಡ, ಜನರ ಒಂದು ಕ್ರೌಡ್ ಏನಿದೆಯಲ್ಲ ಅದು ಜಾಸ್ತಿ ಆಗುತ್ತೆ ಅಂತ ಹೇಳಿ ಏನೋ ಕಾರಣಗಳನ್ನ ಕೊಟ್ಟು ನಂತರ ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಅಂದರೆ ವಿಧಾನಸೌಧದಲ್ಲಿ ಒಂದು ಅವರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ನಂತರ ಅಲ್ಲಿಂದನೂ ಇವ್ರನ್ನ ಮೆರವಣಿಗೆ ಮಾಡೋದು ಬೇಡ ಅಂತ ಹೇಳಿ ನೇರವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಕಳಿಸ್ತಾರೆ. ಸೊ ಅಲ್ಲಿ ಒಮ್ಮಿದ್ದೊಮ್ಮೆಲೇ ಗೇಟನ್ನು ಓಪನ್ ಮಾಡಿದಾಗ ಅಲ್ಲಿ ನೆರೆದಿರ್ತಕ್ಕಂತಹ ಕ್ರೌಡ್, ಜನಸಮುದಾಯ ಏನಿದೆ ಅಥವಾ ಜನಸಮೂಹ ಏನಿದೆ, ಸಮುದ್ರ ಅದು. ಆ ಸಮುದ್ರವನ್ನು ನೀವು ಸಮುದ್ರಕ್ಕೆ ಹೋಲಿಸ್ತೀರೋ ಅಥವಾ ಆಣೆಕಟ್ಟು, ಒಂದು ಆಣೆ ಕಟ್ಟಿದ ಹಾಗೆ. ಸೊ ಆಣೆಕಟ್ಟಿನ ನೀರನ್ನು ಏಕಾಏಕಿ ನಾವು ಆಣೆಕಟ್ಟನ್ನು ಒಡೆದ್ರೆ ಹೇಗಾಗುತ್ತೆ, ಆ ರೀತಿ ಜನ ಗೇಟ್ ಮುಖಾಂತರ ಒಳನುಗ್ಗಿದ್ದಾರೆ. ಸೊ ಅಲ್ಲಿ ಕಾಲು ತುಳಿತಕ್ಕೆ ಸುಮಾರು ಹತ್ತರಿಂದ ಹನ್ನೆರಡು ಜನ, ಈ ವಿಡಿಯೋ ನೋಡುತ್ತಲೇ ನೀವು ಎಷ್ಟಾಗುತ್ತೆ ಗೊತ್ತಿಲ್ಲ ಸಾವಿನ ಸಂಖ್ಯೆ, ಆದರೆ ಆಗದೆ ಇರಲಿ ಅನ್ನುವಂತಹ ಒಂದು ಆಶಯ ನಮ್ಮದು. ಸೊ ಸುಮಾರು ಐವತ್ತಕ್ಕಿಂತ ಹೆಚ್ಚು ಜನ ಗಾಯಗೊಂಡಿದ್ದಾರೆ, ಅಸ್ವಸ್ಥವಾಗಿದ್ದಾರೆ. ನಾವು ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಸೊ ಅಲ್ಲಿ ಇರ್ತಕ್ಕಂತಹ ಈ ಹೆಣಗಳನ್ನು ಒಯ್ಯುವುದು ನೋಡ್ತಿರ್ಬೇಕು ನೀವು, ತುಂಬ ದುಃಖ ಆಗತ್ತೆ ರೀ. ಪಾಪ ಎಲ್ಲಿಂದನೋ ನಾವು Bangalore ಇಗೆ ದುಡಿಯೋಕೆ ಇನ್ನೊಂದು ಮಗದೊಂದಕ್ಕೆ ಅಂತೇಳಿ ಹೋಗಿರ್ತಾರೆ. ಆದರೆ ಹೋದಾಗ ಆ ಅಮಾಯಕರಿಗೆ ಈ ರೀತಿ ಆದರೆ ಏನು ಹೇಳೋದು ಹೇಳಿ, ತುಂಬ ಮರಗು ಬರುತ್ತೆ ರೀ. ನೋಡಿ ಈ ಒಂದು ಆ ಸೀನ್ಗಳನ್ನ ನೋಡ್ಬೋದು ನೀವು. ಅಲ್ಲಿ ಮಹಿಳೆಯರು, ಮಕ್ಕಳು ಈ ರೀತಿ ಒಂದಿಷ್ಟು ತೊಂದರೆಯನ್ನು ಅನುಭವಿಸ್ತಿದ್ದಾರೆ. ಯಾಕೆ ಈ ರೀತಿ ಆಗತ್ತೆ ಅಂದರೆ ಇವರು ಸರಿಯಾದ ರೀತಿಯಾದಂತಹ ಲಕ್ಷ್ಯ ಕೊಟ್ಟಿರೋದಿಲ್ಲ ಇವರ ಕಾರ್ಯಕ್ರಮಕ್ಕೆ. ಅಂದರೆ ತಮ್ಮದೇ ಆಗಿರ್ತಕ್ಕಂತಹ ಕಾರ್ಯಕ್ರಮಗಳು ಇರ್ತವೆ. ಈಗ ಉದಾಹರಣೆಗೆ ಈ siddaramayy ನವರು, d k shivukumar ಅವರು, ಪರಮೇಶ್ವರ್ ಅವರು, ಇವರಿಗೆ ಅವ್ರದ್ದೇ ಆಗಿರ್ತಕ್ಕಂತಹ ಒಂದಿಷ್ಟು ಕಾರ್ಯಕ್ರಮಗಳು ಇರ್ತವೆ. ವೈಯಕ್ತಿಕ ಕಾರ್ಯಕ್ರಮಗಳಿರ್ತವೆ ಅಥವಾ ಸರ್ಕಾರಿ ಕಾರ್ಯಕ್ರಮಗಳಿರ್ತವೆ. ಸೊ ಈ ಭದ್ರತೆಯನ್ನು ಯಾರೋ ಇನ್ನೊಬ್ರಿಗೆ ವಹಿಸ್ಬಿಟ್ಟಿರ್ತಾರೆ, ನೀವು ನೋಡ್ಕೊಳ್ಳಿ ನೀವು ನೋಡ್ಕೊಳ್ಳಿ ಅಂತ ಹೇಳಿ ಅವರು ಈ ರೀತಿ ಗಂಡ ಅಂತ ತಂದಿಡ್ತಾರೆ. ಈಗ siddaramayy ನವರು ಹೇಳ್ತಾರೆ, ಸೊ ಇದು ನಾನೊಂದು ತನಿಖೆಯನ್ನು ಮಾಡ್ತೀನಿ ನಾನು ಡಿ ಸಿ ಅವರಿಂದ, ಅಲ್ಲಿ ಯಾರು ತಪ್ಪಿತಸ್ಥರಿರ್ತಾರೋ ಅವರನ್ನು ನಾನು ಅವರಿಗೆ ಸರಿಯಾದಂತಹ ಶಿಕ್ಷೆ ಆಗುವಂತಹ ನಿಟ್ಟಿನಲ್ಲಿ ನೋಡ್ಕೊಳ್ತೀನಿ ಅಂತ ಹೇಳಿ siddaramayy ಹೇಳ್ತಾರೆ. ಪೊಲೀಸರ ಮೇಲೆ ಬಂದರೂ ಬರಬಹುದು, ಅಥವಾ ಅಧಿಕಾರಿಗಳ ಮೇಲೆ ಈ ಒಂದು ಪ್ರಕರಣಕ್ಕೆ ಕಾರಣವಾಗಿದ್ದಾರಲ್ಲ ಅವ್ರ ಮೇಲೆ ಬಂದರೂ ಬರಬಹುದು, ಯಾರ ಮೇಲೆ ಬರುತ್ತೋ ಗೊತ್ತಿಲ್ಲ ಅಂತ ಹೇಳಿ siddaramayy ನವರು ಪ್ರೆಸ್ ಮೀಟ್ ಮಾಡ್ತಾರೆ. ಇನ್ನೊಂದು ತುಂಬ ಆಶ್ಚರ್ಯ, ನಾನು ಆಗಲೇ ಹೇಳಿದೆ ನಿಮಗೆ, ಈ ಪತ್ರಕರ್ತರ ಮೇಲೆ ಹರಿಹಾಯೋದು. ಪತ್ರಕರ್ತರು ಕೇಳಿರುವಂತಹ ಪ್ರಶ್ನೆಗಳೇನಿರ್ತಾವಲ್ಲ ಅವುಗಳಿಗೆ ಯಾಕೆ ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೀನು ವಿರೋಧ ಪಕ್ಷನ ಅಂತ ವಿರೋಧ ಪಕ್ಷದವನ ಅಂತ ಕೇಳ್ತಾರೆ. ಮಾನ್ಯ siddaramayy ನವ್ರಿಗೆ ಒಂದು ಮಾತನ್ನು ಹೇಳುವಷ್ಟು ದೊಡ್ಡವನು ನಾನಲ್ಲ, ಅಥವಾ ಓಕೆ, ನಾನೊಬ್ಬ ಪತ್ರಕರ್ತನಾಗಿ ಹೇಳೋದೇನೆಂದರೆ ನಮ್ಮ ನಾಯಕರಿಗೆ, ಜನನಾಯಕರಿಗೆ, ನೀನು ವಿರೋಧ ಪಕ್ಷದವನ ಅಂತ ಕೇಳಿದ್ರು siddaramayy ನವರು. ಹೌದು, ಪತ್ರಕರ್ತ ಒಬ್ಬ ವಿರೋಧ ಪಕ್ಷದವನು. ಪತ್ರಕರ್ತ ಒಂದು ಪಕ್ಷದ ಅಥವಾ ಆಡಳಿತ ಪಕ್ಷದ ವಿರೋಧ ಪಕ್ಷವಾಗಿ ಕೆಲಸವನ್ನು ಮಾಡ್ತಾನೆ. ಆವಾಗ ತಾನೇ ಆವಾಗ ತಾನೇ ಅಲ್ವಾ ನಮ್ಮ ಆಡಳಿತ ಸುಭದ್ರತೆಯಿಂದ ನಡೆದುಕೊಂಡು ಹೋಗೋಕ್ಕೆ ಸಾಧ್ಯ. ಪತ್ರಕರ್ತ ವಿರೋಧ ಪಕ್ಷ ಆಗದೇನೆ ಜೈ ಅಂತ ಹೋದರೆ, ಬಹುಪರಾಗ್ ಅಂತ ಹೋದರೆ ಇವರು ಸರಿಯಾಗಿ ಕೆಲಸವನ್ನು ಮಾಡ್ತಾರ? ಇಲ್ಲ ತಾನೆ. ಹೀಗಾಗಿ ಒಬ್ಬ ಪತ್ರಕರ್ತ ಆಡಳಿತ ಪಕ್ಷದ ವಿರೋಧ ಪಕ್ಷ, ಮಾನ್ಯ siddaramayy ನವರಿಗೆ ಇದು ಗೊತ್ತಿದೆ, ಆದರೂ ಒಂದಿಷ್ಟು ಈ ಥರ ಪ್ರಶ್ನೆಗಳನ್ನ ಕೇಳ್ತಾರೆ, ವಿಪರ್ಯಾಸ ಅಂತಾನೆ ಹೇಳ್ಬೋದು. ಇನ್ನು ಸಾವು ನೋವುಗಳ ಬಗ್ಗೆ ಅಂದರೆ ಅಥವಾ ಅದರ ವಿಷಯಕ್ಕೆ ಬರೋದಾದರೆ, ಸುಮಾರು ಜನ ಉಸಿರುಗಟ್ಟಿ ತೀರ್ಕೊಂಡಿದ್ದಾರೆ. ಅಂದರೆ ಕಾಲು ತುಳಿತ ಅಂತಂದರೆ ಹಾಗೆ ಇರುತ್ತೆ, ಅದೊಂದು ನರಕ. ಅಲ್ಲಿ ಕಾಲು ತುಳಿತದಲ್ಲಿ ಹೊರಗಡೆ ಹೋಗೋಕ್ಕಾಗದೆ ಅಥವಾ ಅಲ್ಲಿ ಇರೋಕ್ಕಾಗದೆ ಆ ಒಂದು ಸಂಕಟ ಇದೆಯಲ್ಲ, ಅದೊಂದು ಯಮಯಾತನೆ. ಯಾರು ತುಳಿತಾರೋ ಯಾರು ಬೆನ್ನ ಮೇಲೆ ಕಾಲಿಡ್ತಾರೋ ಗೊತ್ತಿಲ್ಲ. ಸೊ ಇಲ್ಲಿ ಜನರದು ತಪ್ಪೇನಿಲ್ಲ ಇಲ್ಲಿ. ಯಾಕೆಂತಂದರೆ ಒಬ್ಬ ಸೆಲೆಬ್ರಿಟೀಸ್ಗಳು ಬಂದಾಗ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕ್ರಿಕೆಟಿಗರು ಬಂದಾಗ ಅದ್ರಾಗೆ ದೊಡ್ಡ ಅಭಿಮಾನ ಬಳಗ ಆರ್ ಸಿ ಬಿಗಿದೆ. ಸೊ ಹದಿನೆಂಟು ವರ್ಷಗಳಿಂದ ನಮ್ಮ R C B cup ಗೆದ್ದಲೇ ಇರೋದು, ಈಗ ಗೆದ್ದಿರೋದು ತುಂಬ ಖುಷಿ ತಂದಿದೆ. ಹೀಗಾಗಿ ತಮ್ಮ ನೆಚ್ಚಿನ ಸೆಲೆಬ್ರಿಟಿಗಳನ್ನು ನೋಡಬೇಕು, ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ ನಮ್ಮ ಜನ ಸುತ್ತುವರಿತಾರೆ. ಅಲ್ಲಿ ಏಕಾಏಕಿ ಗೇಟನ್ನು ಓಪನ್ ಮಾಡಿದ್ರಿಂದ ನೇರವಾಗಿ ಜನ ನುಗ್ತಾರೆ. ನುಗ್ಗಿದಂಥ ಸಂದರ್ಭದಲ್ಲಿ ಇಂಥದ್ದೊಂದು ಘಟನೆ ಜರುಗಿದೆ. ಈಗ siddaramayy ನವರು ಪ್ರೆಸ್ ಮೀಟ್ ಮಾಡಿ ಈ ಒಂದು ವರದಿಯನ್ನು ಒಪ್ಪಿಸ್ತಾ ಇದ್ದಾರೆ. ಸೊ ಸುಮಾರು ನಲವತ್ತೇಳರಿಂದ ಐವತ್ತು ಜನ ಗಾಯಗೊಂಡಿದ್ದಾರೆ. ಬೋರಿಂಗ್ ಹಾಸ್ಪಿಟ್ಲು ಮತ್ತು ಬೇರೆ ಬೇರೆ ಹಾಸ್ಪಿಟ್ಲು, ಸರ್ಕಾರಿ ಆಸ್ಪತ್ರೆ, ಹೀಗೆ ಎಲ್ಲರೂ ಅಡ್ಮಿಟ್ ಆಗಿದ್ದಾರೆ. ಸೊ ಪ್ರತಿ ಸಾವಿಗೆ ಅಥವಾ ಆ ಒಂದು ಸಾವಾಗಿರುವಂತಹ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಪರಿಹಾರಗಳನ್ನು ಈಗ siddaramayy ನವರು ಘೋಷಿಸಿದ್ದಾರೆ.
ಮತ್ತು ಇವರು.
ಈ ಗಾಯಾಳುಗಳೇನಿದ್ದಾರಲ್ಲ ಅವರಿಗೆ ಉಚಿತವಾಗಿರ್ತಕ್ಕಂತಹ ಟ್ರೀಟ್ಮೆಂಟ್ ಇವತ್ತು ಖಾಸಗಿ ಹಾಸ್ಪಿಟ್ಲೇ ಆಗಿರಲಿ ಅಥವಾ ಯಾವುದೇ ಆಸ್ಪತ್ರೆ ಆಗಿರಲಿ, ಅಲ್ಲಿ ಅವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ ಇವತ್ತು ಮಾತುಗಳನ್ನು ಮಾತನಾಡ್ತಾರೆ. ಹಾಗೆ ಜನರಿಂದ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಒಂದಿಷ್ಟು ಆಗ್ರಹಗಳು ಕೇಳಿ ಬರ್ತಾ ಇವೆ. ಸೊ ಇಲ್ಲಿ ದುಡ್ಡು ಮುಖ್ಯ ಅಲ್ಲ, ಹೋದ ಜೀವ ಮತ್ತೆ ವಾಪಸ್ ಬರುತ್ತಾ? ಅದೇ ಒಬ್ಬ ಸೆಲೆಬ್ರಿಟಿ ಅಥವಾ ಜನನಾಯಕ ಈ ಒಂದು ಸ್ಥಿತಿಯಲ್ಲಿದ್ದರೆ ಅಥವಾ ಕಾಲು ತುಳಿತದಲ್ಲಿ ಆತ ಅಸುನೀಗಿದ್ರೆ ಹೇಗಾಗ್ತಿತ್ತು ಹೇಳಿ? ಇಲ್ಲಿ ಸತ್ತವ್ರು ಯಾರು? ಜನಸಾಮಾನ್ಯರು. ಜನಸಾಮಾನ್ಯರಿಗೆ ಯಾವುದೇ ಬೆಲೆ ಇಲ್ವಾ?
ಈ ಪ್ರಯಾಗ್ರಾಜದಲ್ಲಿ ಇದೇ ರೀತಿ ಒಂದು ಕಾಲ್ತುಳಿತ ಆಗಿತ್ತು. ಆಗ ಇದೇ ಕಾಂಗ್ರೆಸ್ ಸರ್ಕಾರದಿಂದ ಒಂದಿಷ್ಟು ಟೀಕೆಗಳು ಕೇಳಿಬಂದಿದ್ವು. ಇಲ್ಲಿ ಭದ್ರತಾ ವೈಫಲ್ಯ ಇದೆ, ಆ ಅದಕ್ಕೆ ಈ ರೀತಿ ಆಯಿತು, ಸೊ ಸರಿಯಾದಂತಹ ವ್ಯವಸ್ಥೆ ಇಲ್ಲ ಅಂತ ಹೇಳಿ ಒಂದಿಷ್ಟು ಟೀಕೆಗಳು ವ್ಯಕ್ತವಾಗಿದ್ವು ಅಂತೆ. siddaramayy ನವರಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು ಈಗ ಪತ್ರಕರ್ತರು. ಆಗ ನಾನೇನಾದರೂ ಹೇಳಿದ್ನಾ ಅಂತ ಹೇಳಿ ಒಂದಿಷ್ಟು ಮರು ಪ್ರಶ್ನೆಯನ್ನು siddaramayy ನವರು ಕೇಳಿದ್ದಾರೆ. ಅಂದರೆ ವಿತ್ ಎವಿಡೆನ್ಸ್ ಹೇಳಿ ಅಂತ ಹೇಳ್ತಾರೆ, ಅಂದರೆ ನಾನು ಹೇಳಿದ್ರೆ ಹೇಳಿ ಅಂತ ಹೇಳ್ತಾರೆ. ಸೊ ಒಂದಿಷ್ಟು ಪ್ರಶ್ನೆಗಳು ಉತ್ತರಗಳು ಮಧ್ಯೆ ಪತ್ರಿಕಾಗೋಷ್ಠಿ ಮುಕ್ತಾಯವಾಯಿತು. siddaramayy ನವರು, d k shivukumar ಅವರು ಹಾಗೆ ಪರಮೇಶ್ವರು ಹೋಗಿದ್ದಾರೆ. ಸೊ ಪತ್ರಕರ್ತರು ಇನ್ನೂ ಪ್ರಶ್ನೆಗಳಿದ್ದು, ಪ್ರಶ್ನೆ ಪತ್ರಕರ್ತರು ಕೇಳಬೇಕು ಅಂತ ಹೇಳಿ ಕುಂತಿದ್ರು. ಆದರೆ ಅಲ್ಲಿಗೆ siddaramayy ನವರು ಆ ಒಂದು ಪತ್ರಿಕಾಗೋಷ್ಠಿಯನ್ನು ಎಂಡ್ ಮಾಡಿ ಹೋಗಿರುವಂಥದ್ದು. ನೋಡೋಣ ಮತ್ತೆ ಏನು ಅಪ್ಡೇಟ್ಸ್ ಬರುತ್ತೆ ಇದರ ಬಗ್ಗೆ ಅನ್ನೋದನ್ನು ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಈ ಒಂದು ವರದಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ಅಂತ ಹೇಳ್ತಾ ಮತ್ತೆ ಒಂದು ವರದಿಯೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.